ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ ಮೂವತ್ತೆಂಟನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಧೀನರ ಸಹಾಯರು ಗುರುವರನ ಚಿಂತಿಸುತ್ತಲೇ ಬರುವನು, ಪ್ರಾಣರಕ್ಷಣೆ ಮಾಡಿ ಪೂರೈಸುವನವರ ಪ್ರಾರ್ಥನೆಯನು. ಕುಳಿತು ಸಿಂಹಾಸನದಿ ಭಕ್ತರ ಪೂಜೆಯನ್ನು ಕೈಕೊಳ್ಳುತ್ತಾ ಅಳಿಸಿ ಭವಪಾಶವನವರನುದ್ಧರಿಸುವನು ಗುರು ನಲಿಯುತ. ಓಂ ಅನಾಧ್ಯನಂತನೇ, ವಿಶ್ವವ್ಯಾಪಕನೇ, ವಿಶ್ವಾತೀತ ಮಾಯಾತೀತ ಲೋಕರಕ್ಷಕನೇ, ನಾಮ ರೂಪಾತೀತ ನಿರ್ವಿಕಾರ ಸ್ವರೂಪನೇ, ಸರ್ವ ನಿಯಂತ್ರಣೇ, ನಿನಗೆ ನಮಸ್ಕಾರವಿರಲಿ. ನಿನಗೆ ನಮಸ್ಕಾರ ಮಾಡಲಿಕ್ಕೆ ಹೋದರೆ ನೀನೇ ನಮನಾಕರ್ತ, ನಮನ ಮತ್ತು ನಮನವನ್ನು ತೆಗೆದುಕೊಳ್ಳುವವನೂ ಆಗಿರುತ್ತಿ. ನಿನ್ನ ಧ್ಯಾನ ಮಾಡಲಿಕ್ಕೆ ನೋಡಿದರೆ ಧ್ಯಾತ ಮತ್ತು ಧ್ಯಾನವು ನೀನೇ ಸ್ವತಃ ಆಗುವಿ ಮತ್ತು ಕೂಡಲೇ ದೇಹ ಬುದ್ಧಿಯನ್ನ ಬಿಡಿಸಿ ಐಕ್ಯ ಯೋಗದಿಂದ ವರ್ತಿಸುವಿ. ಅನ್ಯ ಯಾವ ಸಾಧನೆಯಗಳನ್ನು ಮಾಡದೆ ನಿರಭಿಮಾನದಿಂದ ನಿನ್ನ ಸೇವಾ ಮಾತ್ರ ಮಾಡಿ ನಿನ್ನ ಕೃಪೆ ಸಂಪಾದನೆ ಮಾಡಿಕೊಂಡದ್ದಾದರೆ ನೀನೇ ಜ್ಞಾನವನ್ನು ದಯಪಾಲಿಸುವಿ. ಜ್ಞಾನದಾತ ಆಗಿಯೂ ನೀನೇ ಇರುತ್ತಿ. ಇತರರೆಲ್ಲರೂ ಬಂಧಕರಿರುವರು. ನಿನ್ನ ಜ್ಞಾನ ಪ್ರಭಾವದಿಂದ ದ್ವೈತವೆಲ್ಲ ನಿರಸನವಾಗುವುದು. ಈ ಪ್ರಕಾರವಿರುವ ನಿನ್ನ ಚರಣದಲ್ಲಿ ಮಸ್ತಕವನ್ನಿಟ್ಟು ನಮಸ್ಕರಿಸುವೆನು. ನನ್ನ ಮೋಹ ಮಮತೆಗಳನ್ನು ಕಳೆದು ಚಿತ್ತಕ್ಕೆ ಶಾಂತಿ ಕೊಡುವಂಥವನಾಗು. ಯಾವುದರ ಶ್ರವಣ ಮಾತ್ರದಿಂದ ಭವಬಂಧನವು ಹರಿದು ಹೋಗುವುದೋ ಅಂತ ಚರಿತ್ರ ಕಥನವನ್ನ ಕೇಳುವವರಾಗಿರಿ. ಇದರಿಂದ ಚಿತ್ತದ ಮಲಿನವೆಲ್ಲ ಹೋಗಿ ಹೃದಯದಲ್ಲಿ ಜ್ಞಾನವು ಪ್ರಕಟವಾಗುವುದು.
ಪ್ರೇಮಳ ಭಕ್ತನಾದ ಕಾಳಪ್ಪ ಬಡಿಗೇರ್ ಎಂಬಾತನು ಹೃದಯದಲ್ಲಿ ಅತ್ಯಂತ ಸದ್ಭಾವ ಉಳ್ಳವನಾಗಿ ಸದ್ಗುರುವಿಗೆ ಒಮ್ಮೆ ಮನೆಗೆ ಕರೆದುಕೊಂಡು ಹೋಗಿ ಉಣ್ಣಿಸಬೇಕೆಂದು ಸಂಕಲ್ಪ ಮಾಡಿದನು. ಪೇಟೆಗೆ ಹೋಗಿ ಮಧುರವಾದ ಮತ್ತು ರಸಯುಕ್ತವಾದಂತೆ ಕಾಣಿಸುತ್ತಿದ್ದ ಮಾವಿನ ಹಣ್ಣುಗಳನ್ನ ತೆಗೆದುಕೊಂಡು ಬಂದು ಮನೆಯಲ್ಲಿಟ್ಟು ಸಿದ್ಧಾರೂಢರ ಕಡೆಗೆ ಹೋಗಿ ಅವರಿಗೆ ಮರುದಿನ ಭೋಜನಕ್ಕೆ ಬರಬೇಕೆಂದು ಆಮಂತ್ರಣವನ್ನ ಕೊಟ್ಟನು. ಎರಡನೆಯ ದಿವಸ ಪಾಕ ಕಾರ್ಯವು ಸಿದ್ಧವಾದ ಕೂಡಲೇ ಸುಮತಿಯಾದ ಕಾಳಪ್ಪನು ಮಠಕ್ಕೆ ಹೋಗಿ ಮನೆಗೆ ಬರಲಿಕ್ಕೆ ಸದ್ಗುರುಗಳಿಗೆ ಪ್ರಾರ್ಥಿಸಿದನು. ಕೂಡಲೇ ಸದ್ಗುರುಗಳು ಅವನ ಕೂಡ ಆತನ ಮನೆಗೆ ಬಂದರು. ಸಿದ್ಧರಿಗೆ ಒಂದು ಯೋಗ್ಯ ಆಸನದಲ್ಲಿ ಕೂಡಿಸಿ ಕಾಳಪ್ಪನು ಪ್ರೇಮಯುಕ್ತನಾಗಿ ಪೂಜಾ ಮಾಡುವಂಥವನಾದನು. ಆಮೇಲೆ ಭೋಜನ ದಶೆಯಿಂದ ಎಲ್ಲಾ ಪದಾರ್ಥಗಳನ್ನು ನೀಡಿ ತಾಟು ಸದ್ಗುರುಗಳ ಮುಂದೆ ಇಟ್ಟನು ಮತ್ತು ಮಾವಿನ ಹಣ್ಣುಗಳನ್ನು ತಂದು ಕೊಯ್ದು ನೋಡಿದರೆ ವಿಚಿತ್ರ ಕಾಣಿಸಿತು. ಪ್ರತ್ಯೇಕ ಮಾವಿನ ಹಣ್ಣಿನಲ್ಲಿ ಹುಳಗಳು ಇರುವುದನ್ನ ಕಂಡು ಕಾಳಪ್ಪನು ಬಹಳ ಖಿನ್ನನಾಗಿ ಈಗಲೇ ಹೋಗಿ ಬೇರೆ ಹಣ್ಣುಗಳನ್ನು ತರುವೆನು ಎಂದು ಹೇಳಿ ಹೊರಟನು. ಇದನ್ನು ನೋಡಿ ಸದ್ಗುರುಗಳು, ನೀನೀಗ ಏನೂ ಚಿಂತೆ ಮಾಡಬೇಡ ಎಂದು ಹೇಳಿ ಆ ಹಣ್ಣುಗಳನ್ನು ತೆಗೆದುಕೊಂಡು ನೋಡಲಾರಂಭಿಸಿದರು. ಒಂದು ಹಣ್ಣು ಕೈಯಲ್ಲಿ ಹಿಡಿದುಕೊಂಡು ಅದನ್ನು ತಿರುವಿ ತಿರುವಿ ನೋಡುತ್ತಾ ಸಿದ್ಧರು, ಇದು ಶುದ್ಧವದೆ, ಏನೇನು ಹುಳವಿಲ್ಲ ಎನ್ನುತ್ತಾ ಎಲ್ಲ ಉಳಿದ ಮಾವಿನ ಹಣ್ಣುಗಳನ್ನು ಹಾಗೆಯೇ ನೋಡಿ ಯಾವುದರೊಳಗೂ ಹುಳಗಳಿಲ್ಲ ಅಂದರು. ಇತರರು ನೋಡಿದರು, ಆದರೆ ಈಗ ಒಂದು ಹುಳ ಕಾಣಿಸಲಿಲ್ಲ ಮತ್ತು ತಿಂದರೆ ಬಹಳ ಮಧುರವಾಗಿದ್ದವು. ಸದ್ಗುರು ಹಸ್ತ ಸ್ಪರ್ಶವಾದ ಕೂಡಲೇ ಆ ಹಣ್ಣುಗಳು ಶುದ್ಧವಾದದ್ದನ್ನ ನೋಡಿ ಎಲ್ಲರಿಗೂ ಮಹದಾಶ್ಚರ್ಯವಾಯಿತು. ನಿರ್ಜೀವ ಹಣ್ಣುಗಳು ಸದ್ಗುರುವಿನ ಸ್ಪರ್ಶದಿಂದ ಶುದ್ಧವಾದ ಮೇಲೆ ಸಜೀವ ಮನುಷ್ಯರು ಯಾಕಾಗಲಿಕ್ಕಿಲ್ಲ? ಸಜೀವ ಇಷ್ಟೇ ಅಲ್ಲ, ಉತ್ತಮವಾದ ಬುದ್ಧಿಯುಕ್ತವಾದ ನರನು ಆ ಸಿದ್ಧ ಕೃಪಾಘನನ ಸ್ಪರ್ಶ ಮಾತ್ರದಿಂದ ಅವಶ್ಯವಾಗಿ ಶುದ್ಧನಾಗಿ ಆಮೇಲೆ ಸದ್ಗುರು ತನ್ನೊಳಗೆ ಆತನನ್ನು ತೆಗೆದುಕೊಳ್ಳುವನು. ಶುದ್ಧವಾದ ಮೇಲೆ ಆ ನಿರ್ಮಲವಾದ ಫಲವನ್ನ ಸದ್ಗುರುವು ಹೊಟ್ಟೆಯಲ್ಲಿ ಹಾಕಿಕೊಳ್ಳುವನು. ಅದು ನಾಮ ರೂಪಗಳನ್ನ ಬಿಟ್ಟು ದೇಹದಲ್ಲಿ ಸಮರಸವಾಗುವುದು. ಹಾಗೆಯೇ ಭಕ್ತನು ಸದ್ಗುರುವಿನ ಸ್ಪರ್ಶದಿಂದ ಕೂಡಲೇ ಚಿತ್ತವನ್ನು ನಿರ್ಮಲತೆಯನ್ನು ಹೊಂದಿ ಅನಂತರ ಸದ್ಗುರುವು ಆತನನ್ನು ತನ್ನ ಸ್ವರೂಪದೊಳಗೆ ತೆಗೆದುಕೊಂಡು ಅದರಲ್ಲಿ ಸಮರಸ ಮಾಡಿಕೊಳ್ಳುವನು. ಇರಲಿ, ಕಾಳಪ್ಪನಿಗೆ ಬಹಳ ಆನಂದವಾಗಿ ಪ್ರೇಮದಿಂದ ಸದ್ಗುರುಗಳ ಚರಣಕ್ಕೆ ಬಿದ್ದು, ನಾನು ಇವತ್ತಿನ ದಿನ ಧನ್ಯವಾಗಿ ಹೋದೆನು, ನನ್ನ ಉದ್ಧಾರವಾಯಿತೆಂದನು. ಅನಂತರ ಸದ್ಗುರುಗಳಿಗೆ ದಕ್ಷಿಣೆ ತಾಂಬೂಲಾದಿಗಳನ್ನ ಕೊಟ್ಟು ಅವರನ್ನು ಮಠಕ್ಕೆ ಮುಟ್ಟಿಸಿದನು.
ತುಕ್ಕಪ್ಪನೆಂಬ ಭಕ್ತನು ಬಹು ಪ್ರೇಮಯುಳನಾಗಿಯೂ ಸಿದ್ಧ ಸದ್ಗುರುವಿನ ಸೇವಾ ಮಾಡುವುದರಲ್ಲಿ ಅತಿ ತತ್ಪರನಾಗಿಯೂ ಇರುವನು. ತನ್ನ ಗೃಹದೊಳಗೆ ನವರಾತ್ರಿ ಮಹೋತ್ಸವ ನಡೆಯುವಾಗ ಸದ್ಗುರುಗಳನ್ನು ಕರೆದುಕೊಂಡು ಬಂದು ಪೂಜಿಸುವನು. ಮನೆಯಲ್ಲಿ ದಿವ್ಯ ಮಂಟಪವನ್ನು ರಚಿಸಿದನು. ಅದು ಅನುಪಮವಾಗಿ ನವರತ್ನಾದಿಗಳಿಂದ ಕೆಚ್ಚಿತ್ತೋ ಎಂಬಂತೆ ಕಾಣಿಸುತ್ತಿತ್ತು ಮತ್ತು ಅತಿ ಜಾಜ್ವಲ್ಯವಾದ ದೀಪಗಳಿಂದ ಶೋಭಾಯಮಾನವಾಗಿ ಕಾಣಿಸುವುದು. ಎಲ್ಲಾ ಸಾಹಿತ್ಯವನ್ನು ಸಿದ್ಧ ಮಾಡಿಕೊಂಡು ಸದ್ಗುರುಗಳನ್ನು ಕರೆದುಕೊಂಡು ಬರಲಿಕ್ಕೆ ಹೋಗುವ ಸಮಯದಲ್ಲಿ ಆತನ ಪತ್ನಿಯು ಎದುರಿಗೆ ಬಂದನ್ನುತ್ತಾಳೆ, ನೀವು ಪೂಜಾ ಮಾಡೋದಕ್ಕಾಗಿ ಸದ್ಗುರುಗಳನ್ನು ಕರೆದುಕೊಂಡು ಬರುವಿರಿ, ಆದರೆ ನಮ್ಮ ಮಗನಾದ ಹನುಮಂತನು ರೋಗದಿಂದ ವಿಶೇಷ ಪೀಡಿಸಲ್ಪಟ್ಟು ಅವನಿಗೆ ಮೃತ್ಯು ಸಮೀಪ ಬಂದಂತೆ ಕಾಣಿಸುವುದು, ನಿಶ್ಚೇಷ್ಟಿತರಾಗಿ ಬಿದ್ದಿರುವನು. ಇದನ್ನು ಕೇಳಿ ತುಕ್ಕಪ್ಪನು ಪುತ್ರನಾದ ಹನುಮಂತನ ಸಮೀಪ ಹೋಗಿ, ಇವತ್ತು ಮನೆಗೆ ಸಿದ್ಧಾರೂಢ ಸದ್ಗುರುಗಳು ಬರುವರು, ನೀನು ನರಳುತ್ತಾ ಇರದೆ ಶಾಂತನಾಗಿ ಮಲಗಿಕೊಂಡು ಪೂಜೆಗೆ ವಿಘ್ನ ಮಾಡದಿರು. ನೀನು ಸಾಯುವೆಯಾದರೆ ಸದ್ಗುರು ನಾಮವನ್ನು ಮುಖದಿಂದ ಉಚ್ಚರಿಸುತ್ತಾ ಪ್ರಾಣವನ್ನು ಬಿಟ್ಟು ಬಿಡು. ಆದರೆ ಪೂಜೆಗೆ ಅಡ್ಡಿ ಆಗುವಂತಹ ಏನೊಂದು ಶಬ್ದ ಬಾಯಿಂದ ಹೊರಡಬಾರದು ನೋಡಪ್ಪ ಎಂದು ಅಂದನು. ಹನುಮಂತನು ಸಂಜ್ಞೆಯಿಂದಲೇ ಕಬೂಲ ಮಾಡಿದನು. ಆದರೆ ತಾಯಿಗೆ ದುಃಖ ತಡೆಯಲಾರದೆ ಅಳಲಾರಂಭಿಸಿದಳು. ಆಗ ಆಕೆಯನ್ನು ಕುರಿತು ತುಕ್ಕಪ್ಪನು, ನೀನು ಬಹಳ ಚಲೋ ಕೆಲಸ ಮಾಡುತ್ತಿ, ರೋಗಿಯಾದರೂ ಅಳುವುದಿಲ್ಲ, ಹೀಗಿದ್ದು ನೀನು ಇಂಥ ಅಕ್ರಾಂತ ಮಾಡುತ್ತಿ. ಸದ್ಗುರುನಾಥನು ಬರುವ ಕಾಲದಲ್ಲಿ ಇದು ನಿನಗೆ ಯೋಗ್ಯವಲ್ಲ ನೋಡು. ಈಗ ಸದ್ಗುರುವಿಗೆ ಕರೆಸಬೇಕು ಅಥವಾ ಆಕ್ರಾಂತ ಮಾಡುತ್ತಾ ಕೂಡಬೇಕು? ನಿನ್ನ ಮನಸ್ಸಿನೊಳಗೆ ಏನಿದೆ ಹೇಳು ಅಂದನು. ಆಗ್ಗೆ ಸ್ತ್ರೀಯು ವಿಚಾರಯುಕ್ತಳಾಗಿ ಅಂದಳು, ನನ್ನ ಅಪರಾಧವಾಯಿತು, ಇವನು ಸತ್ತರೂ ನಾನು ಅಳಲಿಕ್ಕಿಲ್ಲ. ಸದ್ಗುರುಗಳು ಹೋಗುವ ತನಕ ಅವನ ಮೇಲೆ ಕಂಬಳಿ ಹಾಕಿ ಮುಚ್ಚಿ ಬಿಡುವೆನು. ಮಮತೆಗೆ ಲತ್ತೆ ಹೊಡೆದು ಹೊರಗೆ ಹಾಕಿ ಸದ್ಗುರುಗಳನ್ನು ಒಳಗೆ ಕರೆದುಕೊಂಡು ಬಂದು ಸಾಂಗವಾಗಿ ಪೂಜಿಸಬೇಕೆಂಬ ನಿರ್ಧಾರವನ್ನ ಮಾಡಿದಳು. ತುಕ್ಕಪ್ಪನು ಮಠಕ್ಕೆ ಹೊರಟು ಹೋಗುವಂಥವನಾದನು. ಮಹಾವೈಭವದಿಂದ ಸದ್ಗುರುಗಳನ್ನು ಗೃಹಕ್ಕೆ ಕರೆದುಕೊಂಡು ಬಂದು ಮಂಟಪದೊಳಗಿನ ಸಿಂಹಾಸನದ ಮೇಲೆ ಕುಳ್ಳಿರಿಸಿದಾಗ ಅವರ ಮುಂದೆ ಕೀರ್ತನೆ ಆರಂಭವಾಯಿತು. ಆಗ ಏನು ವಿಶೇಷ ಚಮತ್ಕಾರವಾಯಿತು ಅದನ್ನೇ ಕೇಳಿರಿ. ಇತ್ತ ಹನುಮಂತನು ಕಂಬಳಿ ಆತನ ಮೇಲೆ ಹೊಚ್ಚಲ್ಪಟ್ಟು ಮೆಲ್ಲಗೆ ಸದ್ಗುರು ಚಿಂತನೆ ಮಾಡುತ್ತಾ ಕಣ್ಣೊಳಗಿಂದ ನೀರು ಸುರಿಸುತ್ತಿದ್ದು ಆತನಿಗೆ ಪ್ರಾರ್ಥಿಸ್ತಾನೆ, ಹೇ ದೀನನಾಥನೇ ಸದ್ಗುರುವೇ, ನನಗೆ ನಿನ್ನ ದರ್ಶನವಿಲ್ಲ, ನನ್ನಿಂದ ಎದ್ದು ಕೂಡ್ರೋಣ ಅಂದರೆ ಶಕ್ಯವಿಲ್ಲ.
ನನ್ನ ಪ್ರಾಣವು ಹೋಗುವುದೋ ಎಂಬಂತೆ ಅನಿಸುವುದು. ಈ ಸಮಯದಲ್ಲಿ ನನಗೆ ನಿನ್ನ ಹೊರತು ಮತ್ಯಾರಿರುವರು? ನಾನು ನಿನ್ನ ಹೆಸರು ತೆಗೆದುಕೊಂಡು ಕೂಗಿದೆನೆಂದರೆ ಪೂಜೆಗೆ ನಿಶ್ಚಯವಾಗಿ ವಿಘ್ನ ಬರುವುದು. ಈ ಕಾಲದಲ್ಲಿ ನೀನೇ ಬಂದು ನನ್ನ ಮೇಲೆ ಕೃಪಾ ಮಾಡು. ಹೇ ಸದ್ಗುರುರಾಯನೇ, ಒಮ್ಮೆಯಾದರೂ ನನಗೆ ದರ್ಶನ ಕೊಡು, ಅಂದರೆ ನಾನು ಸುಖದಿಂದ ಪ್ರಾಣವನ್ನು ಬಿಡುವೆನು. ಬಹುಘೋಷದಿಂದ ಕೀರ್ತನ ನಡೆದಿರುವಾಗ ನನ್ನ ಈ ಅಲ್ಪ ಧ್ವನಿಯು ನಿನಗೆ ಕೇಳಿಸಲಾರದು ಅಂತ ಅನ್ನುತ್ತಿದ್ದನು. ಹೊರಗೆ ಕೀರ್ತನ ರಂಗ ನಡೆದಿರುವುದು. ಆಗ ಸದ್ಗುರುವು ಮಂಟಪದೊಳಗೆ ಕೂತಲ್ಲಿಂದ ಒಮ್ಮಿಂದೊಮ್ಮೆ ಗಡಬಡಿಯಿಂದ ಎದ್ದು ತುಕ್ಕಪ್ಪನನ್ನ ಕರೆದು ಆತನ ಹಸ್ತ ಹಿಡಿದು ನನಗೆ ಹನುಮಂತನಿದ್ದಲ್ಲಿಗೆ ಕರೆದುಕೊಂಡು ಹೋಗು ಅಂದನು. ಅದಕ್ಕೆ ತುಕ್ಕಪ್ಪನು, ಈಗ ಆತನ ಬಳಿಗೆ ಹೋಗುವುದು ಏನೂ ಕೆಲಸವಿಲ್ಲ, ಆತನು ಸ್ವಸ್ಥನಾಗಿ ಮಲಗಿಕೊಂಡಿರ್ತಾನೆ, ಪೂಜೆ ಆದ ಮೇಲೆ ನಿಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗುವೆನು ಅಂದದ್ದು ಕೇಳಿ ಸದ್ಗುರುಗಳು ಈಗಿಂದೀಗಲೇ ಆತನಿದ್ದಲ್ಲಿಗೆ ನನಗೆ ಹೋಗುವ ಕೆಲಸವಿದೆ ಅಂದರು. ಆಕೆ ತುಕ್ಕಪ್ಪನು ನಿರುಪಾಯನಾಗಿ ಸದ್ಗುರುರಾಯರ ಹಸ್ತ ಹಿಡಿದು ಭಯಯುಕ್ತನಾಗಿ ಹನುಮಂತನು ಮಲಗಿದ್ದಲ್ಲಿ ಕರೆದುಕೊಂಡು ಹೋದನು. ಸದ್ಗುರುಗಳು ಕಂಬಳಿ ಹೊಚ್ಚಲ್ಪಟ್ಟ ಹನುಮಂತನನ್ನ ನೋಡಿ ಆತನ ಮುಖದ ಮೇಲೆ ಕಂಬಳಿ ತೆಗೆದು ನೋಡುವಾಗ ಮೃತ್ಯುಕಳ ಕಾಣಿಸುತ್ತಿದ್ದು ಕಿವಿಗೊಟ್ಟು ಕೇಳಲಾಗಿ ಮೆಲ್ಲಗೆ ನಾಮೋಚ್ಚಾರವು ಕೇಳಿಸುತ್ತಿತ್ತು. ಕೂಡಲೇ ಸದ್ಗುರುಗಳು ಶಿವಾಯ ನಮಃ ಎಂದು ಉಚ್ಚರಿಸಿ ಅವನ ಮೈ ಮೇಲೆ ಹಸ್ತವನ್ನು ಎಳೆಯುವಂತವರಾದರು. ಆಗ ಮುಖದ ಮೇಲೆ ತತ್ಕ್ಷಣವೇ ಕಾಂತಿ ಬಂದು ಕೈಕಾಲು ಅಲ್ಲಾಡಲಿಕ್ಕೆ ಆರಂಭವಾದವು. ಆತನ ಹಸ್ತಗಳನ್ನು ಹಿಡಿದು ಸದ್ಗುರುನಾಥರು ಅವನನ್ನು ಎಬ್ಬಿಸಿ ಕೂಡಿಸಿದರು. ಆತನ ಮೈಯೊಳಗೆ ಶಕ್ತಿಯು ಬರಹತ್ತಿತು. ಈ ಪ್ರಕಾರ ಲಾಘವಿಯಾದ ಸದ್ಗುರುವು ಆತನ ಮೇಲೆ ಕೃಪಾ ಮಾಡಿದನು. ತುಕ್ಕಪ್ಪನಿಗಾದರೂ ಆನಂದಾಶ್ರುಗಳು ಸುರಿಯುತ್ತಿದ್ದವು. ಆಗ ಆತನ ಪತ್ನಿಯು ಅಲ್ಲಿಗೆ ಓಡಿ ಬಂದಳು. ತನ್ನ ಮಗನು ಸದ್ಗುರು ಕೃಪೆಯಿಂದ ಸೂಕ್ಷ್ಮವಾಗಿರುವುದನ್ನ ನೋಡಿ ಆಕೆಗೆ ಪ್ರೇಮ ಆವಹಿಸಲಾಗದೆ ಉಕ್ಕಿ ಬರುವಂತಹದ್ದಾಯಿತು. ಶ್ರೀ ಗುರುವಿನ ಚರಣವನ್ನು ಗಟ್ಟಿಯಾಗಿ ಹಿಡಿದು, ಹೇ ದಯಾಳ ದೀನೋದ್ಧಾರಕ, ನನ್ನ ಸಂಕಟದಲ್ಲಿ ನೀನೇ ಪ್ರಾಪ್ತನಾದಿ. ಪೂಜಾ ಸಮಯದಲ್ಲಿ ಈತನ ಪ್ರಾಣ ಹೋಗುತ್ತದೋ ಏನೋ, ಪೂಜೆಗೆ ವಿಘ್ನ ಬಂದೀತೇನೋ ಎಂದು ನನಗೆ ಬಹಳ ವ್ಯಥೆಯಾಗಿತ್ತು. ಆದರೆ ಕೃಪಾಳುವಾದ ನೀನು ಬಂದು ಎಲ್ಲಾ ವ್ಯಥೆಯನ್ನ ಹರಣ ಮಾಡಿದಿ. ನಾವು ನಿನಗೆ ಪ್ರಾರ್ಥಿಸದಿದ್ದರೂ ನೀನಾಗಿ ಓಡಿ ಬಂದು ಕೃಪೆಯಿಂದ ನನ್ನ ಹುಡುಗನನ್ನು ಎಬ್ಬಿಸಿ ನಮ್ಮನ್ನು ಕರುಣೆಯಿಂದ ಕಾಪಾಡಿದಿ ಅಂದಳು. ಆಗ ತುಕ್ಕಪ್ಪನು, ಹೇ ಸದ್ಗುರುನಾಥ, ನಿನ್ನ ಪೂರ್ಣ ಮಹಿಮೆಯು ಮೂಢರಾದ ನಮಗೆ ತಿಳಿಯುವುದಿಲ್ಲ. ಆದರೂ ಒಂದು ಪ್ರಾರ್ಥನೆಯನ್ನ ಮಾಡುವೆನು. ಹನುಮಂತನ ಈ ವೃತ್ತಾಂತವು ನಾನು ನಿನಗೆ ಎಂದೂ ಹೇಳಿದ್ದಿಲ್ಲ. ಹೀಗಿದ್ದು ಅದು ನಿನಗೆ ಹೇಗೆ ತಿಳಿಯಿತು ಎಂಬುದು ನನಗೆ ಕೃಪೆ ಮಾಡಿ ಹೇಳಬೇಕೆಂದು ನುಡಿಯುವುದನ್ನ ಕೇಳಿ ನಗುತ್ತಾ ಸದ್ಗುರುನಾಥರು, ನನ್ನ ಕರ್ಣಗಳು ದೀನರ ಆರ್ತಧ್ವನಿಯನ್ನ ಕೇಳುವುದಕ್ಕೆ ಯಾವಾಗಲೂ ಸಾವಧವಿರುತ್ತವೆ.
ಹೀಗಿರುತ್ತಾ ಮಂಟಪದಲ್ಲಿ ಕುಳಿತಿರುವಾಗ ಇವನ ಆರ್ತಧ್ವನಿಯು ಕೇಳಿಬಂತು. ಚಿತ್ತವು ಕೀರ್ತನಲ್ಲಿ ರಮಿಸಿರುತ್ತಾ ಕಿವಿಯೊಳಗೆ ಈ ಹನುಮಂತನ ದೀನ ಪ್ರಾರ್ಥನೆಯು ಬಂದ ಕೂಡಲೇ ನಿನ್ನನ್ನು ಕರೆದುಕೊಂಡು ಇಲ್ಲಿಗೆ ಬಂದೆನು. ಈ ಪ್ರಕಾರ ಕೆಲಸವು ಘಟಿಸಿತು. ಈಗ ಇವನಿಗೆ ಮೃತ್ಯು ಭಯವಿಲ್ಲ. ಇವನು ಬೇಗನೆ ನೆಟ್ಟಗಾಗುವನು. ಇವನನ್ನು ಪೂಜಾ ಕಾಲಕ್ಕೆ ಕೈ ಹಿಡಿದು ಕರೆದುಕೊಂಡು ಬನ್ನಿರಿ ಎಂದು ಹೇಳಿ ಮಂಟಪದಲ್ಲಿ ಹೋಗಿ ಕುಳಿತುಕೊಂಡರು. ಇಷ್ಟರೊಳಗೆ ಕೀರ್ತನೆಯು ಮುಗಿಯಿತು. ಪೂಜೆ ಮಾಡಲಿಕ್ಕೆ ಸಿದ್ಧ ಮಾಡಿದರು. ಆಗ ಹನುಮಂತನಿಗೆ ಕೈ ಹಿಡಿದು ತುಕ್ಕಪ್ಪನು ಕರೆದುಕೊಂಡು ಬರುತ್ತಿದ್ದನು. ಸದ್ಗುರುಗಳನ್ನು ದೂರದಿಂದ ನೋಡಿದ ಕೂಡಲೇ ಹನುಮಂತನು ತುಕ್ಕಪ್ಪನ ಕೈ ಬಿಟ್ಟು ಓಡಿ ಬಂದು ಸಿದ್ಧ ಚರಣಕ್ಕೆ ಬಿದ್ದು, ಹೇ ದೀನದಯಾಳ ಸದ್ಗುರುರಾಜನೇ, ನನ್ನ ಪ್ರಾರ್ಥನೆಯನ್ನು ಕಿವಿಯಲ್ಲಿ ತೆಗೆದುಕೊಂಡು ನನ್ನ ರಕ್ಷಣೆಗೋಸ್ಕರ ಓಡಿ ಬಂದೆ. ಈ ಶರೀರವನ್ನು ನಿನ್ನ ಮೇಲಿಂದ ನಿವಾಳಿ ತೆಗೆದು ಈ ಚರಣಗಳಲ್ಲಿ ಬಿಟ್ಟಿರುತ್ತೇನೆ. ನೀನೇ ನನ್ನ ದನಿಯಾಗಿರುತ್ತಿ, ನಿನ್ನ ಹೊರತು ನನಗೆ ಮತ್ಯಾರೂ ಇಲ್ಲ ಎಂದು ಹೇಳಿದ್ದನ್ನ ಕೇಳಿ ಸದ್ಗುರುಗಳು ಆತನನ್ನು ಪ್ರೇಮದಿಂದ ಎತ್ತಿಕೊಂಡು ಆಲಂಗಿಸಿ, ಬಾಳ, ನಿನ್ನ ಪ್ರೇಮ ನೋಡಿ ನಾನು ಮರುಳಾದೆ. ನಿನ್ನಂತ ಪ್ರೇಮಳ ಭಕ್ತರು ನನಗೆ ಬಹಳ ಬೇಕಾಗಿರುವರು. ಆದರೆ ನಿನ್ನ ಮಾತಾಪಿತರನ್ನು ನನ್ನ ರೂಪವೆಂದು ತಿಳಿದುಕೊಂಡು ಅವರ ಸೇವೆ ಮಾಡುತ್ತಾ ನಿರ್ಮಲನಾಗಿರೋ ಎಂದು ನುಡಿಯುವುದನ್ನ ಕೇಳಿ ತುಕ್ಕಪ್ಪನು ಸಿದ್ಧರ ಚರಣಗಳ ಮೇಲೆ ಬಿದ್ದು ನೇತ್ರಗಳಿಂದ ಅಶ್ರುಗಳನ್ನು ಸುರಿಸುತ್ತಾ ಅತ್ಯಂತ ಪ್ರೇಮೋತ್ಕರ್ಷಯುಕ್ತನಾದನು. ಭಕ್ತರೊಳಗೆ ಈ ಸದ್ಗುಣಿಯಾದ ತುಕ್ಕಪ್ಪನು ಅಗ್ರಗಣಿಯಿರುತ್ತಾನೆ. ಸಂತ ಮಾಲೆಯೊಳಗೆ ಶಿಖಾಮಣಿ ಇದ್ದಂತೆ ಈತನು ಸದ್ಗುರು ಚರಣಗಳಲ್ಲಿ ಶೋಭಿಸುವನು. ಸದ್ಗುರು ಪ್ರೇಮವೇ ಆತನ ಭೂಷಣವು. ಇಲ್ಲವಾದರೆ ಆತನು ಬರೀ ಕೌಪೀನಧಾರಿಯಾಗಿದ್ದು ಮಹಾವೈರಾಗ್ಯಶೀಲನಿರುವನು. ಸಿದ್ಧ ವಚನ ವಿನಃ ಎರಡನೇ ಪ್ರಮಾಣವೇ ವಲ್ಲನು. ಇರಲಿ, ತುಕ್ಕಪ್ಪನು ಮುಂದೆ ಬಂದು ಪೂಜಾ ಮಾಡಲಿಕ್ಕೆ ಆರಂಭಿಸಿದನು. ಸಿದ್ಧರ ಮುಂದೆ ಒಂದು ಪರದೆಯನ್ನು ಹಿಡಿದು ಅವರಿಗೆ ಅಲಂಕಾರ ಮಾಡುವುದರಲ್ಲಿ ಪ್ರವರ್ತಿಸಿದನು. ಅಲಂಕಾರ ಪೂರ್ಣವಾದ ಮೇಲೆ ಅಡ್ಡ ಪರದೆಯನ್ನ ತೆಗೆದರು. ಆಗ ಮಂಟಪದಲ್ಲಿ ವಿದ್ಯುಲ್ಲತೆಯಂಥ ಪ್ರಕಾಶಮಾನವಾಗಿರುವಂತಹ ಮೂರ್ತಿಯು ಪ್ರಕಟವಾಯಿತು. ಮಸ್ತಕದಲ್ಲಿ ರತ್ನ ಖಚಿತವಾದ ಕಿರೀಟವು ದಿವ್ಯ ತೇಜದಿಂದ ಪ್ರದೀಪ್ತವಾಗಿತ್ತು ಮತ್ತು ಮೇಲೆ ಅದ್ಭುತವಾದ ಸುವರ್ಣ ಶೇಷನು ಶೋಭಿಸುತ್ತಿದ್ದನು. ಮುಖದ ಮೇಲೆ ಸಹಸ್ರಕರನಿಗೆ ಬೇರೆ ಇಲ್ಲದಂತೆ ಅಪೂರ್ವ ಕಾಂತಿಯು ಇದ್ದು ಆ ವಿದ್ಯುತ್ಪ್ರಾಯನಾದ ಮೂರ್ತಿಯು ಭಕ್ತರ ನೇತ್ರ ಕಮಲಗಳಿಗೆ ವಿರಾಜಮಾನವಾಗಿ ಕಾಣಿಸಿತು. ಕಂಠದ ಸರ್ಪಹಾರವು ಹೊಳೆಯುತ್ತಾ ಅಪಾರ ಪುಷ್ಟ ಭಾರವು ಶೋಭಿಸುತ್ತಾ ಸ್ಕಂಧದ ಮೇಲೆ ಸುವರ್ಣ ಪುಷ್ಪಗಳಿಂದ ಒಪ್ಪುತ್ತಿರುವ ದಿವ್ಯ ಪ್ರಾವರಣವು ರಾರಾಜಿಸುತ್ತಿದ್ದವು. ಕಂಠದಲ್ಲಿ ಮುಕ್ತಾಹಾರ, ವಕ್ಷಸ್ಥಳದಲ್ಲಿ ರತ್ನಖಚಿತ ಮನೋಹರವಾದ ಪದಕವು ಝಳಕಿಸುತ್ತಾ ಪಾದಗಳಲ್ಲಿ ಸುವರ್ಣದ ಪಾದುಕೆಗಳಿದ್ದು ಈ ಪ್ರಕಾರ ಆ ಸಿದ್ಧರು ಸದ್ಗುರು ಮೂರ್ತಿಯು ಸಿಂಹಾಸನದ ಮೇಲೆ ಶೋಭಾಯಮಾನವಾಗಿ ಕಾಣಿಸುತ್ತಿತ್ತು.
ಜಯ ಜಯಕಾರದಿಂದ ಭಕ್ತರೆಲ್ಲ ಘರ್ಜಿಸುವಂಥವರಾದರು. ಯಾರು ಮಂಗಳಾರತಿಯನ್ನು ಹಾಡುತ್ತಾ ಸದ್ಗುರುವಿಗೆ ಪಂಚಾರತಿಯನ್ನೆತ್ತಿದರು. ಹನುಮಂತನಾದರೂ ಆನಂದದಿಂದ ಬಹುಶಕ್ತಿಯುಳ್ಳವನಾಗಿ ಕುಣಿಯಲಾರಂಭಿಸಿದನು. ಇದನ್ನ ನೋಡಿ ಎಲ್ಲರೂ ಆಶ್ಚರ್ಯಪಟ್ಟು ಸದ್ಗುರು ಮಹಿಮೆಯು ಅಗಾಧವಾಗಿದೆ ಎನ್ನುವರು. ಪೂಜಾ ಸಮಾಪ್ತಿಯಾದ ಮೇಲೆ ತುಕ್ಕಪ್ಪನು ಸದ್ಗುರುಗಳನ್ನು ಕೈ ಹಿಡಿದು ಭೋಜನಕ್ಕೋಸ್ಕರ ಒಳಗೆ ಕರೆದುಕೊಂಡು ಹೋಗುವಂತವನಾದನು. ಸರ್ವ ಭಕ್ತ ಮಂಡಳಿ ಭೋಜನಕ್ಕೆ ಕುಳಿತಿರುವಾಗ ತಾರಾಂಗಣದ ಮಧ್ಯದಲ್ಲಿ ಚಂದ್ರನು ಶೋಭಿಸುವಂತೆ ಆ ಭಕ್ತರ ನಡುವೆ ಸಿದ್ಧ ಸದ್ಗುರುಗಳು ಶೋಭಿಸುವವರಾದರು. ಆತನ ಹಸ್ತಪ್ರಸಾದವನ್ನು ಬೇಡಲಿಕ್ಕೆ ಸಮೀಪ ಬರುವವರ ಮುಖದಲ್ಲಿ ಆತನು ಗ್ರಾಸವನ್ನು ಹಾಕುತ್ತಿದ್ದನು. ಈ ಪ್ರಕಾರ ಬಹಳ ಆನಂದದಿಂದ ಆ ಸಮಯದಲ್ಲಿ ಆ ಪ್ರೇಮ ಭೋಜನವೂ ನಡೆಯಿತು. ಸರ್ವ ಭೋಜನವಾದ ತರುವಾಯ ಸದ್ಗುರುಗಳು ವಾಹನದ ಮೇಲೆ ಕುಳಿತು ಮಠಕ್ಕೆ ತೆರಳುವಂತವರಾದರು. ಈಗ ಕಥೆಯ ಲಕ್ಷ್ಯಾರ್ಥವನ್ನ ಕೇಳುವಂತವರಾಗಿರಿ. ತುಕ್ಕಪ್ಪನೇ ಸದ್ಭಾವನು, ಆತನ ಪತ್ನಿಯು ಸದ್ಭಕ್ತಿ, ಸುತ ಹನುಮಂತನೇ ಜ್ಞಾನನು. ಇವರು ಕೂಡಿ ಸಂಸಾರ ಮಾಡುತ್ತಿರುವಾಗ ಜ್ಞಾನ ಸುತನಿಗೆ ಆವರಣ ರೋಗ ಬಂದಿತೆಂದು ಸದ್ಗುರುವನ್ನು ಒಳಗೆ ಕರೆದುಕೊಂಡು ಪೂಜಾ ಮಾಡಬೇಕೆಂದು ಸದ್ಭಾವನು ಹೋದರು. ಸದ್ಗುರುವು ಅಂತರ್ಯದೊಳಗೆ ಬರುತ್ತಲೇ ಜ್ಞಾನಪುತ್ರನು ಸಾವಧಾನನಾದನು ಮತ್ತು ಸರ್ವತ್ರದಲ್ಲಿ ಆನಂದವು ತುಂಬಿತು. ಸದ್ಗುರುವನ್ನು ಬಾಹ್ಯಾಂತರದಲ್ಲಿ ಪೂಜಿಸಿದರು. ದಯಾಘನನಾದ ಸಿದ್ಧ ಸದ್ಗುರುವು ಭಕ್ತ ಕಾರ್ಯಕ್ಕೋಸ್ಕರ ಜಾಗೃತನಾಗಿರುವನು. ಆತನಿಗೆ ಯಾವಾಗಲೂ ದೀನರಾದಂಥವರ ಚಿಂತನೆ ಇರುತ್ತಿದ್ದು ಪ್ರಾರ್ಥಿಸದೆ ಅವರಿಗೆ ಕಾಪಾಡುತ್ತೇನೆ. ಈಗ ಶ್ರೋತಾ ಜನರುಗಳಿರ, ಸಾವಧಾನ ಚಿತ್ತದಿಂದ ಮುಂದಿನ ಅಧ್ಯಾಯದಲ್ಲಿ ರಸಭರಿತವಾದ ಚರಿತ್ರವನ್ನ ಶ್ರವಣ ಮಾಡುವಂಥವರಾಗಿರಿ. ಯಾವುದರ ಶ್ರವಣ ಮಾತ್ರದಿಂದ ಭವಬಂಧನವು ಹರಿದು ಹೋಗಿ ಸ್ವರೂಪವು ಪ್ರತ್ಯಕ್ಷವಾಗುವುದೋ ಅದನ್ನೇ ಹೇಳುವೆನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮನೋಹರವಾದ ಈ ಮೂವತ್ತೆಂಟನೆಯ ಅಧ್ಯಾಯವನ್ನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಶಿವದಾಸನು ಅರ್ಪಿಸುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.